ಆತ್ಮೀಯ ವೀಕ್ಷಕರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ಇಂದು ನಾವು ಜೀವಿ ಕಲಾ ಬಳಗ ಯಶಸ್ವಿ ನಾಟಕೋತ್ಸವ ಆದ ಬಗ್ಗೆ ಒಂದು ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಹುಬ್ಬಳ್ಳಿಯ ವಿದ್ಯಾನಗರದ ಜೀವಿ ಕಲಾ ಬಳಗವು ಬೆಂಗಳೂರಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ 3 ದಿನಗಳ ಸಂಗೀತ ಮತ್ತು <clears throat> ನಾಟಕೋತ್ಸವ ಕಾರ್ಯಕ್ರಮಗಳನ್ನು ಹುಬ್ಬಳ್ಳಿಯ ಸಾಂಸ್ಕೃತಿಕ ಸಮುದಾಯ ಭವನ, ಲಿಂಗರಾಜ ನಗರ ಉತ್ತರ, ವಿದ್ಯಾನಗರ, ಹುಬ್ಬಳ್ಳಿ ಇವರ ಆಶ್ರಯದಲ್ಲಿ ಇದೇ ಜನವರಿ 11, 12, 13ರಂದು ಹಮ್ಮಿಕೊಳ್ಳಲಾಗಿತ್ತು. ಈ 3 ದಿನಗಳ ಸಂಗೀತ ಮತ್ತು ನಾಟಕೋತ್ಸವ ಕಾರ್ಯಕ್ರಮ ಉದ್ಘಾಟನೆಯನ್ನು ಸುಳ್ಳ ಮತ್ತು ಹುಲಿ ಪಂಚಗ್ರಹ ಹಿರೇಮಠದ ಪೂಜ್ಯರಾದಂತಹ ಶ್ರೀ ಶಿವಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಬ್ಬಳ್ಳಿ ಲಿಂಗರಾಜನಗರದ ಸಾಂಸ್ಕೃತಿಕ ಸಮುದಾಯದ ಭವನದ ಅಧ್ಯಕ್ಷರಾದಂಥ ಡಾಕ್ಟರ್ GB ಕಲ್ಕೋಟಿಯವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ Shri Tippanna Majgi, Shri RM Hiremath, Shri SM Togarshi, professor GB Valasang, doctor MT Hosmani, Shri SR Karadi, Shri Santosh Vernekar ಅವರುಗಳು ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತರುಗಳಾದ ಸರ್ವಶ್ರೀ Pandit doctor Ashok Huggannavar, doctor Ramu Mulgi, doctor Shivanand Savatagi, IM Vallappanavar, Prakash Noolvi, Shrimati Radhika Bevinakatti, Shri Narayana Bhadri, Shri Manjunath Gowda, Shrimati doctor Deepa Patil ದಂಪತಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಇಂದಿನ ಭಕ್ತಿ ಸಂಗೀತಕ್ಕೆ ನಾಡಿನ ಖ್ಯಾತ ನರರೋಗ ತಜ್ಞರಾದಂತಹ ಡಾಕ್ಟರ್ SB Baligar ಅವರು ಬಸವಣ್ಣವರ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಎಂಬ ವಚನವನ್ನು ಹಾಡುವುದರ ಮೂಲಕ ಚಾಲನೆ ನೀಡಿದರು. ನಂತರ ನಾಡಿನ ಶ್ರೇಷ್ಠ ಹಿಂದೂಸ್ತಾನಿ ಸಂಗೀತಗಾರರಾದ ಪಂಡಿತ್ ಡಾಕ್ಟರ್ ಅಶೋಕ್ ಹುಗ್ಗಣ್ಣವರ್ ಇವರಿಂದ ಶಾಸ್ತ್ರೀಯ ಸಂಗೀತ ನಡೆಯಿತು. 12ನೇ ದಿನಾಂಕದ ಎರಡನೇ ದಿನದಂದು ಕರ್ನಾಟಕ ಶೇಕ್ಸ್ಪಿಯರ್ ಎಂದೇ ಖ್ಯಾತರಾದಂಥ ಡಾಕ್ಟರ್ ದಿವಂಗತ ಕಂದಗಲ್ ಹನುಮಂತರಾಯರು ರಚಿಸಿದ ಮತ್ತು GV ಅವರು ನಿರ್ದೇಶಿಸಿದ ಪೌರಾಣಿಕ ನಾಟಕ ರಕ್ತರಾತ್ರಿ ಪ್ರದರ್ಶನವಾಯಿತು. ಈ ಪೌರಾಣಿಕ ನಾಟಕದ ಉದ್ಘಾಟನೆಯನ್ನು ಚಿತ್ರನಟರಾದ ಹುಬ್ಬಳ್ಳಿಯ ವೇದಮೂರ್ತಿ ಜೈ ರೇಣುಕಯ್ಯ ಈ ಸಂಸ್ಥಾನ ಮಠ ಇವರು ಮಾಡಿದರು. ಅಧ್ಯಕ್ಷತೆಯನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಮೋಹನ್ ಲಿಂಬಿಕಾಯಿ ಅವರು ವಹಿಸಿದ್ದರು. ಅತಿಥಿಗಳಾಗಿ Shri Rajanna Korvi, doctor Sharanappa Kotagi, doctor Shantanna Kadiwal, doctor Ramesh Madeppanavar, doctor MI Sambrani, ಧಾರವಾಡದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಕುಮಾರ್ ಬೆಕ್ಕೇರಿಯವರು ಉಪಸ್ಥಿತರಿದ್ದರು. ಕೊನೆಯ ದಿನ 13ನೇ ತಾರೀಕಿನಂದು ಶ್ರೀ ಯಲ್ಲೇಶ್ ಅಳಗಿ ವಿರಚಿತ ಮತ್ತು ಶ್ರೀ GV ಅವರು ನಿರ್ದೇಶಿಸಿದ ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ನಾಟಕ ಪ್ರದರ್ಶನಗೊಂಡಿತು. ಇದರ ಉದ್ಘಾಟನೆಯನ್ನು ರಂಗ ಕಲಾವಿದರು ಮತ್ತು ರಾಜಕೀಯ ಧುರೀಣರಾದಂಥ ಡಾಕ್ಟರ್ ಪಾಂಡುರಂಗ ಪಾಟೀಲ್ ಅವರು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಪ್ರಕಾಶ್ ಬೆಂಡಿಗೇರಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ Sadanand V Danganavar, Umesh Kaujgeri, Shri BC Koti, Shri Mallanna Karadi, Shri Vishwanath Hiregoudar, Shri Basavaraj Sullad, Shri VG Patil ಅವರುಗಳು ಉಪಸ್ಥಿತರಿದ್ದರು. ಈ 3 ದಿನಗಳ ಸಂಗೀತ ಮತ್ತು ನಾಟಕ ಪ್ರದರ್ಶನಗಳು ನೋಡುಗರ ಮನ ಸೆಳೆಯುವುದಲ್ಲದೆ ಸಮುದಾಯ ಭವನ ಜನಸಮೂಹದಿಂದ ತುಂಬಿದ್ದು ನಾಟಕ ಯಶಸ್ವಿಯಾಗಿದೆ ಎಂಬುದಕ್ಕೆ ಸಾಕ್ಷಿಯಾಯಿತು.
ಪಾತ್ರಧಾರಿಗಳ ಕಲಾಪೂರ್ಣ ಅಭಿನಯವನ್ನು ಕಂಡು ಪ್ರೇಕ್ಷಕ ವರ್ಗ ಮೂಕ ವಿಸ್ಮಿತರಾಗಿ ಕೊಂಡಾಡುವುದರೊಂದಿಗೆ ಜೀವಿ ಕಲಾ ಬಳಗದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾದ ಶ್ರೀ ಗದಿಗಯ್ಯ ಹಿರೇಮಠ್ ಮತ್ತು ಶ್ರೀ CS Patil Kulkarni ಅವರುಗಳು ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸಿ ಪ್ರಶಂಸೆಯ ಮಾತುಗಳನ್ನು ಆಡಿದರು. ಈ ನಾಟಕದಲ್ಲಿ ಸಂಗೀತ ಸೇವೆ ಮಾಡಿದವರು ಕುಮಾರ್ ಶಿವಸ್ವಾಮಿ ಹಿರೇಮಠ್, ಶ್ರೀ ಪ್ರಕಾಶ್ ದಾವಣಗೆರೆ, ಶ್ರೀ ಶಬ್ಬೀರ್ ಧಾರವಾಡ ಅವರುಗಳು. ಎಲ್ಲ ಪಾತ್ರಧಾರಿಗಳಿಗೆ ಪ್ರಸಾದನವನ್ನು ಭಾನುವಳ್ಳಿಯ ಶ್ರೀ ರಮೇಶ್ ಅವರು ತುಂಬ ಆಕರ್ಷಕ ರೀತಿಯಲ್ಲಿ ಅಲಂಕಾರ ಮಾಡಿದರು. ಪೌರಾಣಿಕ ನಾಟಕದ ಅರ್ಭಟ ದರ್ಪ, ಸಾಮಾಜಿಕ ನಾಟಕದ ಕೌಟುಂಬಿಕ ಜೀವನದಲ್ಲಿ ಒಂದು ಹನಿ ತಪ್ಪಿದರೆ ಏನೆಲ್ಲ ಅನಾಹುತ ಆಗುತ್ತದೆ ಎಂಬ ನೀತಿ ಜನರ ಮನಮುಟ್ಟಿ ಕೈತಟ್ಟಿ ಚಪ್ಪಾಳೆಯನ್ನು ಬಾರಿಸುವಂತೆ ಮಾಡಿದವು. ಒಟ್ಟಿನಲ್ಲಿ ಇದೊಂದು ಜೀವಿ ಕಲಾಬಳಗಕ್ಕೆ ಯಶಸ್ವಿ ರಂಗೋತ್ಸವವಾಗಿ ಹೊರಹೊಮ್ಮಿ ಸಾಧನೆಗೆ ಮೈಲುಗಲ್ಲಾಯಿತು ಎಂದರೆ ಅತಿಶಯೋಕ್ತಿಯಾಗಲಾರದು. ಧನ್ಯವಾದಗಳು. ದಯವಿಟ್ಟು ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕೆಂದ ಕೇಳಿಕೊಳ್ತೀನಿ. ನಮಸ್ಕಾರ.
ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವೇನೆಂಬವನ ಬಾಯಲ್ಲಿ ಬಾಲಹೂಳು, ಕೊಡುವೇನೆಂಬವನ ಬಾಯಲ್ಲಿ ಬಾಲಹೂಳು, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ, ಕೊಡುವೇನೆಂಬವನ ಬಾಯಲ್ಲಿ ಬಾಲಹೂಳು, ಕೊಡುವೇನೆಂಬವನ ಬಾಯಲ್ಲಿ ಬಾಲಹೂಳು, ಕೊಡುವಾತ ಸಂಗಯ್ಯ ಕೊಂಬುವಾತ ಸಂಗಯ್ಯ. ಮೂರು ಲೋಕಕ್ಕೆ ಕೊಡುವವನೇ ಒಬ್ಬ, ಮೂರು ಲೋಕಕ್ಕೆ ಕೊಡುವವನೇ ಒಬ್ಬ, ಮೂರು ಲೋಕಕ್ಕೆ ಕೊಡುವವನೇ ಒಬ್ಬ, ಕೂಡಲ ಸಂಗಮ ದೇವಾದೇವ, ಕೂಡಲ ಸಂಗಮ ದೇವಾ ದೇವ ಕೂಡಲ ಸಂಗಮ ದೇವಾ ದೇವ ಕೂಡಲ ಸಂಗಮ ದೇವಾ ದೇವ ಕೊಡುವಾತ ಸಂಗಯ್ಯ, ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ, ಕೊಂಬುವಾತ ಸಂಗಯ್ಯ, ಕೊಡುವೇನೆಂಬವನ ಬಾಯಲ್ಲಿ ಬಾಲಮುಳ್ಳು, ಕೊಡುವೇನೆಂಬವನ ಬಾಯಲ್ಲಿ ಬಾಲಮುಳ್ಳು, ಕೊಡುವಾತ ಸಂಗಯ್ಯ, ಕೊಂಬುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ, ಕೊಡುವಾತ ಸಂಗಯ್ಯ, ಕೊಂಬುವಾತ ಸಂಗಯ್ಯ.
ಚಂದ್ರಮನ ಬೆಳಕಿನ ಚಿಂತೆ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಅಂಬುಜಕ್ಕೆ ಭಾನುವಿನ ಅಂಬುಜಕ್ಕೆ ಭಾನುವಿನ ಉದಯ ಚಿಂತೆ ಅಂಬುಜಕ್ಕೆ ಭಾನುವಿನ ಉದಯ ಚಿಂತೆ ಚಕೋರಂಗೆ ಚಂದ್ರಮನ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಚಕೋರಂಗೆ ಚಕೋರಂಗೆ ಚಂದ್ರಮನ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಅಂಬುಜಕ್ಕೆ ಭಾನುವಿನ ಅಂಬುಜಕ್ಕೆ ಭಾನುವಿನ ಉದಯ ಚಿಂತೆ ಅಂಬುಜಕ್ಕೆ ಭಾನುವಿನ ಅಂಬುಜಕ್ಕೆ ಭಾನುವಿನ ಉದಯ ರಂಗೆ ಚಂದ್ರಮನ ಚಕೋರಂಗೆ ಚಂದ್ರಮನ ಬೆಳಗಿನ ರಾಮರಂಗೆ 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 ಆ ರಾಮರಂಗೆ ಪರಿಮಳದ ರಾಮರಂಗೆ ಪರಿಮಳದ ಪಂಡುಂಬುವ ಚಿಂತೆ ರಾಮರಂಗೆ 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 ಪರಿಮಳದ ಪಂಡುಂಬುವ ಚಿಂತೆ ಎನಗೆ ನೆನವ ಚಿಂತೆ, ಎನಗೆ ನೆನವ ಚಿಂತೆ.
ಚಂದ್ರನ ಕೋರಿಗೆ ಚಂದ್ರನ ಬೆಳಗುವ.
ದೇಹವು ನಶ್ವರವೆಂದು ಭಾರತಿಗೆ ಮಂಗಳವೆಂದು ಹಾಡುತ್ತಿರು ನೀ ಹಾಡ. ಈ ಭವಸಾಗರ.